ಅವರು ತಮ್ಮ ಜವಾಬ್ದಾರಿಯನ್ನು ನಿಭಾಯಿಸುವಲ್ಲಿ ವಿಫಲರಾಗಿದ್ದಾರೆ. ಅವರನ್ನು ತಕ್ಷಣವೇ ತಮ್ಮ ಸ್ಥಾನದಿಂದ ರಾಜೀನಾಮೆ ಕೊಡಬೇಕು, ಇಲ್ಲ ಅಂದರೆ ಅವರನ್ನು ವಜಾ ಮಾಡಬೇಕು ಅಂತ ನಾವು ಮುಖ್ಯಮಂತ್ರಿಗಳಲ್ಲಿ ಒತ್ತಾಯ ಮಾಡ್ತೀವಿ. ಯಾಕಂದರೆ ಅವ್ರು ಯಾವತ್ತು ಕಲಬುರಗಿಯನ್ನು ಮರೆತು ಹೋಗಿದ್ದಾರೆ. ಅವ್ರ ಮಂತ್ರಿಗಳಾದಮೇಲೆ ಕಲಬುರಗಿಗೆ ಬರೋದು ಕೇವಲ ಪತ್ರಿಕಾಗೋಷ್ಠಿಗೆ ಅಷ್ಟೇ ಬರ್ತಾರೆ. ಎಷ್ಟು ಕಡೆ ಬಂದಿದ್ದಾರೆ ಅವರು? ಮುಖ್ಯಮಂತ್ರಿ ಜೊತೆಗೆ ಇವ್ರಿಗೆ ಕಾಲಿಗೆ ಕೆಸರಾಗುತ್ತೆ ಅಂತ ಅನಿಸ್ತದೆ. ಮುಖ್ಯಮಂತ್ರಿ ಜೊತೆಗೆ ವಿಮಾನದಲ್ಲಿ ವೀಕ್ಷಣೆ ಮಾಡಿದರು. ನೆರೆ ಹಾವಳಿ ಬಂದರೆ ಜನರ ಸಂಕಷ್ಟ ಕೇಳಲಿಕ್ಕೆ ಒಂದು ತಾಲೂಕಕ್ಕೆ ಬರಲಿಲ್ಲ ಇವರು. ಆರ್ ಎಸ್ ಎಸ್ ಬಗ್ಗೆ ಮಾತಾಡಲಿಕ್ಕೆ ಇವರಿಗೆ ನೈತಿಕ ಹಕ್ಕಿಲ್ಲ. ಇವರಿಗೇನು ಹಕ್ಕಿದೆ? ಕಲಬುರಗಿನಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತೇಳಿ ಜೈಕಾರ ಕೂಗ್ತಕ್ಕಂಥ ಸಂಘಟನೆಗಳ ಬಗ್ಗೆ ಯಾವುದೇ ಆಕ್ಷನ್ ತಗೊಳ್ಳದೆ ಇರ್ತಕ್ಕಂಥ ಖರ್ಗೆ ಅವರೇ, ಆರ್ ಎಸ್ ಎಸ್ ಬಗ್ಗೆ ಮಾತಾಡಲಿಕ್ಕೆ ನಿಮ್ಗೆ ಯಾವ ನೈತಿಕ ಹಕ್ಕಿದೆ? ಪಾಕಿಸ್ತಾನ್ ಧ್ವಜಗಳನ್ನು ತಗೊಂಡು ತಿರುಗಾಡ್ತಾ ಇದ್ದಾರೆ. ಭಾರತದ ಧ್ವಜ ನೆಲದ ಮೇಲೆ ಹಾಕಿ ತುಳಿದ್ರೆ ಅವ್ರ ಬಗ್ಗೆ ಯಾವುದೇ ರೀತಿ ಕ್ರಮ ತಗೊಳ್ಳೋದಿಲ್ಲ. ಯಾವುದೋ ಭಾರತದ ಅಭಿಮಾನಿಗಳು ಪಾಕಿಸ್ತಾನ ಧ್ವಜ ನೆಲದ ಮೇಲೆ ಬಿದ್ದಿದೆ ಅಂತ ಹೇಳಿದ್ರೆ ಅವ್ರ ಮೇಲೆ ಕ್ರಮ ತಗೊಳ್ಳುವಂತ ಕೆಲಸ ನಿಮ್ಮ ಪೊಲೀಸರು ಮಾಡಿದ್ರು. ತಾಕತ್ತಿದ್ರೆ ಹೇಳಿ, ಯಾರು ಆರ್ ಎಸ್ ಎಸ್ ಜಿಂದಾಬಾದ್ ಹೇಳ್ತಾರೆ, ಭಾರತ್ ಮಾತಾ ಕಿ ಜಿಂದಾಬಾದ್ ಹೇಳ್ತಾರೆ, ಅವ್ರ ಓಟು ನಮಗೆ ಬೇಡ ಅಂತ ಹೇಳಿ. ಇವತ್ತು ಶರಣ್ ಪ್ರಕಾಶ್ ಪಾಟೀಲ್ ಹೇಳ್ತಾರೆ, R S S B J P ಅವರು ಮಾತ್ರ ಇವತ್ತು ಈ ರೀತಿ ಥ್ರೆಟ್ನಿಂಗ್ ಕಾಲ್ ಮಾಡ್ತಾರೆ ಅಂತೇಳಿ. ತಾಕತ್ತಿದ್ರೆ ಅವರನ್ನು ಒದ್ದು ಒಳಗಾಕಂತ ಕೆಲಸ ಮಾಡಿ. ನಿಮ್ಮದೇ ಸರ್ಕಾರ ಇದೆ ಅಲ್ಲ, ನಿಮ್ಮನ್ನು ಯಾರು ತಡೆ ಹಿಡಿದಿದ್ದು ಸ್ವಾಮಿ? ಇವತ್ತು ದೇಶಭಕ್ತ ಸಂಘಟನೆ ಬಗ್ಗೆ ಹಿಂದೆ ಏನೇನಾಗಿದೆ ಬಾಂಗ್ಲಾ ಯುದ್ಧದಲ್ಲಿ, ಪಾಕಿಸ್ತಾನ ಯುದ್ಧದಲ್ಲಿ.